ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಸ್ಪೆಷಲಿ ಹಾರ್ಟ್ ಅಟ್ಯಾಕ್ ಆದಾಗ patient ICU ಅಲ್ಲಿ ಅಡ್ಮಿಟ್ ಆಗಲೇಬೇಕಾಗುತ್ತೆ. ಒಂದು ವೇಳೆ patient ಅಟೆಂಡರು ಅಥವಾ patient ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಲ್ಲ, ನಮಗೆ ಪ್ರಾಬ್ಲಮ್ ಏನಿಲ್ಲ, ನಮಗೆ ಕೆಲಸ ಇದೆ, ನಮಗೆ ಮನೆಗೆ ಹೋಗ್ತೀವಿ, ಈ ತರ ಎಲ್ಲ ಹೇಳ್ತಿರ್ತಾರೆ. ಡಾಕ್ಟರ್ದು plan..A ಮತ್ತು plan..B ಏನಿರುತ್ತೆ, plan..A ಎಲ್ಲಿ ಏನಿರುತ್ತೆ, plan..B ನಲ್ಲಿ ಏನಿರುತ್ತೆ, patient admit ಆದಾಗ ಏನ್ ಮಾಡ್ತಾರೆ, patient admit ಆಗಲ್ಲ ಮನೆಗೆ ಹೋಗ್ತೀವಿ ಅಂದಾಗ ಏನ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೇನೆ. ಈ ವಿಚಾರಗಳೆಲ್ಲ ತಿಳ್ಕೊಬೇಕು ಅಂದ್ರೆ ಡಾಕ್ಟರ್ ಆಗ್ಬೇಕಂತೇನಿಲ್ಲ, MBBS ಓದ್ಬೇಕಂತೇನಿಲ್ಲ, MDನೇ ಆಗ್ಬೇಕಂತೇನಿಲ್ಲ, ಜಸ್ಟ್ ತಿಳ್ಕೊಬಹುದು ನಾವುಗಳು ನೀವುಗಳು ಕೂಡ. ಇದೇ ಮೊದಲ ಬಾರಿ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಹಾಗಾದ್ರೆ ಬನ್ನಿ, patient heart attack ಆದಾಗ patient ಅಟೆಂಡರ್ ಮತ್ತೆ ಡಾಕ್ಟರ್ ಏನ್ ಮಾಡ್ತಾರೆ, plan..A ಏನು, plan..B ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ. ಇವಾಗ ನೋಡಿ, ಹಾರ್ಟ್ ಅಟ್ಯಾಕ್ ಆಗಿರೋ patient ಹಾಸ್ಪಿಟಲ್ಗೆ ಎಮರ್ಜೆನ್ಸಿ ತಗೊಂಡು ಹೋಗಿರ್ತಾರೆ. ಯಾಕಂದ್ರೆ patient ಹೇಳೋ ರೀತಿ ಮೇಲೆ, ಅವ್ರು ವರ್ತನೆ ಮಾಡೋ ರೀತಿ ಮೇಲೆ, ಅವ್ರ ಸಿಂಪ್ಟಮ್ಸ್ ನೋಡಿದ್ರೆ ನಮಗೂ ನಿಮ್ಗೂ ಗೊತ್ತಾಗ್ಬಿಡುತ್ತೆ ಇದು ಹಾರ್ಟ್ ಅಟ್ಯಾಕ್ ಇದೆ ಅಂತ ಹೇಳ್ಬಿಟ್ಟು. ಎದೆ ನೋವು, ಬೆವರು ಬರೋದು, ಉಸಿರಾಡೋಕೆ ಕಷ್ಟ ಆಗ್ತಿರೋದು, ತಲೆ ಸುತ್ತೋದು, ವಾಮಿಟ್ ಆಗೋದು ಅಂದ್ರೆ ವಾಂತಿ ಆಗೋದು, ಇದೆಲ್ಲ ಕಾಮನ್ ಆಗಿ ಹಾರ್ಟ್ ಅಟ್ಯಾಕ್ ಲಕ್ಷಣ. ಸೊ ಈ ಲಕ್ಷಣಗಳನ್ನ ನೋಡ್ಬಿಟ್ಟು ಅಟೆಂಡರ್ ಆಗ್ಲಿ ಅಥವಾ ಸಾರ್ವಜನಿಕರೇ ಆಗ್ಲಿ ಅಥವಾ ಪೇಷಂಟೇ ಆಗ್ಲಿ ಇಮಿಡಿಯೇಟ್ ಆಗಿ ಹಾರ್ಟ್ ಹಾಸ್ಪಿಟಲ್ ಹೋಗ್ಬೇಕಾಗುತ್ತೆ, ಹೋಗ್ಲೇಬೇಕಾಗುತ್ತೆ. ಅವಾಗ ಡಾಕ್ಟರ್ ನೋಡ್ತಾರೆ ಎಮರ್ಜೆನ್ಸಿ ಸೆಕ್ಷನ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾದ್ರೆ ಇಮಿಡಿಯೇಟ್ ಆಗಿ patient ಅಥವಾ patient ಅಟೆಂಡರ್ ಹತ್ರ ಹೇಳ್ತಾರೆ, ಅಡ್ಮಿಟ್ ಆಗ್ಬೇಕು ನೀವು ICU ನಲ್ಲಿ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ patient ಹತ್ರ ಹೇಳಲ್ಲ. 99% patient ಅಟೆಂಡರ್ಗೆ ಹೇಳ್ತಾರೆ ಅಥವಾ ಫ್ರೆಂಡ್ಸ್ ರಿಲೇಷನ್ ಯಾರಿಗೂ ಹೇಳ್ತಾರೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅಡ್ಮಿಟ್ ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಎಮರ್ಜೆನ್ಸಿ ಆದ್ರೆ, ಇನ್ನು ನಾರ್ಮಲ್ ಆಗಿ ಪೇಷಂಟ್ಸ್ ಎಲ್ಲ ಕಾಮನ್ ಆಗಿ ಹಾಸ್ಪಿಟಲ್ಗೆ ಹೋಗಿರ್ತಾರೆ. ಏನಕ್ಕೆ ಅಂತ, ಇದು ನಾವು ನಾರ್ಮಲ್ ಆಗಿ, ಇದೆ ನಾವು ನಾರ್ಮಲ್ ಆಗಿ ಉಸಿರಾಡೋಕೆ ಕಷ್ಟ ಇರುತ್ತೆ, ಸ್ವಲ್ಪ ಏನಾದ್ರು ಡೌಟ್ ಇದ್ರೆ ಅಂತವರೆಲ್ಲ ಕಾಮನ್ ಆಗಿ ಚೆಕಪ್ ಮಾಡೋಕೆ ಹಾಸ್ಪಿಟಲ್ಗೆ ಹೋಗ್ತಿರ್ತಾರೆ. ಅವರಿಗೆ ಚೆಕಪ್ ಮಾಡಿರೋ ರಿಪೋರ್ಟ್ ಎಲ್ಲ ನೋಡಿದಾಗ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗ ಡಾಕ್ಟರ್ ಹೇಳ್ತಾರೆ, ಯಾಕಂದ್ರೆ patient ಸ್ಟೇಬಲ್ ಇರ್ತಾರೆ, ಅವಾಗ ಅವ್ರು ಹೇಳ್ತಾರೆ ICU admit ಮಾಡಲ್ಲ, ಅವಾಗ patient ವಾರ್ಡಿಗೆ ಅಡ್ಮಿಟ್ ಮಾಡ್ತಾರೆ, ವಾರ್ಡಿಗೆ ಅಡ್ಮಿಟ್ ಮಾಡ್ಬೇಕಾಗುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ಆಮೇಲೆ ಅಂಜೋಗ್ರಾಮ್ ಮಾಡ್ಬೇಕಾಗುತ್ತೆ, ಇಂತೆಲ್ಲ ಪ್ರೊಸೀಜರ್ ಚೆಕಪ್ ಇರುತ್ತೆ ಅಂತ ಹೇಳ್ತಾರೆ. ಈ ಕಡೆ ಎಮರ್ಜೆನ್ಸಿ ಪೇಷಂಟ್ಗೂ ಕೂಡ ICU admit ಮಾಡ್ಬೇಕಂತ ಹೇಳಿರ್ತಾರೆ ಡಾಕ್ಟರ್ ಎಮರ್ಜೆನ್ಸಿ ಹೋದಾಗ. ಈ ಕಡೆ ನಾರ್ಮಲ್ ಆಗಿ ಹೋಗಿರೋ ಪೇಷಂಟ್ಗೆ ವಾರ್ಡಿಗೆ ಅಡ್ಮಿಟ್ ಮಾಡ್ಬೇಕಾಗುತ್ತೆ, ಅಂಜೋಗ್ರಾಮ್ ಮಾಡ್ಬೇಕಂತ ಹೇಳಿರ್ತಾರೆ. ಈ ICU admit ಆಗಿರೋ ಪೇಷಂಟ್ಗೆ ಏಕಾಏಕಿ ಅಂದ್ರೆ ಸಡನ್ ಆಗಿ ಅಂಜೋಗ್ರಾಮ್ ಮಾಡಲ್ಲ. ಈ ಕಡೆ ನಾರ್ಮಲ್ ಆಗಿ ಬಂದಿರೋ patient ಪ್ರಾಬ್ಲಮ್ ಸ್ವಲ್ಪ ಇದೆ ಅಂತ ವಾರ್ಡಿಗೆ ಅಡ್ಮಿಟ್ ಮಾಡಿದಾಗ ಈ ಪೇಷಂಟ್ಗೆ ಅಂಜೋಗ್ರಾಮ್ ಮಾಡ್ಬೇಕಂತ ಹೇಳಿರ್ತಾರೆ. ಇಲ್ಲಿ ಹೇಳಿರ್ತಾರೆ ICU patient ಯಾಕೆ ಹೇಳಲ್ಲ ಅಂದ್ರೆ, ICU admit ಮಾಡಿದ ತಕ್ಷಣ ಪೇಷಂಟ್ಗೆ ಕೇರ್ ತಗೋಬೇಕಾಗುತ್ತೆ, ಎಲ್ಲ ಬ್ಲಾಕೇಜ್ ಆಗಿರುತ್ತೆ, ಬ್ಲಾಕೇಜ್ ಆದಾಗ ಇಂಜೆಕ್ಷನ್ ಕೊಡ್ಬೇಕಾಗುತ್ತೆ, ಲೈಫ್ ಸೇವಿಂಗ್ ಇಂಜೆಕ್ಷನ್ ಅಂದ್ರೆ ಜೀವ ಉಳಿಸುವಂತ ಇಂಜೆಕ್ಷನ್ ಕೊಡ್ಬೇಕಾಗುತ್ತೆ. ಅದು ತುಂಬಾ ಲೈಫ್ ಸೇವಿಂಗ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇಂಜೆಕ್ಷನ್, ಅಷ್ಟೇ ಡೇಂಜರ್ ಅದು. patient ಕಡೆಯವರ ಸೈನ್ ಮಾಡ್ಬೇಕಾಗುತ್ತೆ, patient ರಿಲೇಷನ್ ಆಗ್ಲಿ ಫ್ರೆಂಡ್ ಆಗ್ಲಿ ಸೈನ್ ಹಾಕಿದ್ಮೇಲೆ ಅದು ಇಂಜೆಕ್ಷನ್ ಕೊಡ್ತಾರೆ. ಈ ಎರಡರ ಮಧ್ಯೆ ಪೇಷಂಟ್, ವಾರ್ಡ್ patient ಅಡ್ಮಿಟ್ ಆಗಲ್ಲ, ನಾವು ಕೆಲಸ ಇದೆ ಅಂತ ಹೇಳಿದಾಗ ಆ ಪೇಷಂಟ್, ಅಥವಾ ICU ನಲ್ಲಿ ಅಡ್ಮಿಟ್ ಆಗಂತ ಹೇಳಿದಾಗ ಈ ಪೇಷಂಟ್, ಇಬ್ರು ಅಡ್ಮಿಟ್ ಆಗಲ್ಲ ಅಂತಂದ್ರೆ ಡಾಕ್ಟ್ರು ಏನ್ ಮಾಡ್ತಾರೆ, ಬರೀತಾರೆ ಏನು, ಇವರಿಗೆ ಹೆಚ್ಚು ಕಮ್ಮಿ, ನಾನು ಹಳ್ಳಿ ಭಾಷೆನಲ್ಲಿ ಹೇಳ್ತೀನಿ, ಇವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರಲ್ಲ, ಇವರು ಅಡ್ಮಿಷನ್ಗೆ ಒಪ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಬರೀತಾರೆ. ವಾರ್ಡ್ ಪೇಷಂಟೇ ಆಗ್ಲಿ, ICU admit ಆಗೋ ಪೇಷಂಟೇ ಆಗ್ಲಿ, ಆ ಫೈಲ್ ಇರುತ್ತಲ್ಲ, ಫೈಲಲ್ಲಿ patient ಅಟೆಂಡರ್ ಅಥವಾ patient ಸೈನ್ ಮಾಡ್ಬೇಕಾಗುತ್ತೆ. ಏನು ಅವ್ರು ಏನ್ ಬರ್ತಾರೆ ಡಾಕ್ಟರ್, ನಾವು ಅಡ್ಮಿಟ್ ಆಗಲ್ಲ ಅಂತ ಹೇಳಿರ್ತಾರಲ್ಲ, ಡಾಕ್ಟರ್ ಬರೀತಾರೆ ಇವರು ಅಡ್ಮಿಟ್ ಆಗೋಕೆ ಒಪ್ಕೊಂಡಿಲ್ಲ, ಜೀವಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇವರೇ ಕಾರಣ ಅಂತ ಬರ್ಬಿಡ್ತಾರೆ. plan..B ಏನ್ ಮಾಡ್ತಾರೆ ಯಾವಾಗ ಡಾಕ್ಟರ್ ಅಂದ್ರೆ ಟ್ಯಾಬ್ಲೆಟ್ಸ್ ಎಲ್ಲ ಬರೀತಿರ್ತಾರೆ. ಯಾಕಂದ್ರೆ ಹಾಗೆ ಕಳ್ಸಲ್ಲ ಮನೆಗೆ, ಅಷ್ಟು ಬರ್ದ್ರು ಕೂಡ ಅಡ್ಮಿಟ್ ಆಗಲ್ಲ ಇವರು ಅಂತ ಹೇಳಿದ್ರು, ಸೈನ್ ಮಾಡಿದ್ರು ಕೂಡ ಡಾಕ್ಟರ್ ಏನ್ ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಬರೀತಾರೆ, ಇಂಜೆಕ್ಷನ್ಸ್ ಬರೀತಾರೆ. ಇಂಜೆಕ್ಷನ್ ತಗೊಳ್ಳೋದಿರುತ್ತೆ 3 ದಿವಸಕ್ಕೆ, ಅಥವಾ ಡಾಕ್ಟರ್ ಕನ್ಸಲ್ಟ್ ಮೇಲೆ ಹೋಗುತ್ತೆ, ಡಾಕ್ಟರ್ ಮೈಂಡ್ ಮೇಲೆ ಹೋಗುತ್ತೆ. ಅದು plan..B. plan..A ಏನಾಯ್ತು, ICU admit ಮಾಡಕ್ ಹೇಳಿದ್ರು, ಒಲ್ಲೆ ಅಂದ್ರು. ವಾರ್ಡಿಗೆ ಅಡ್ಮಿಟ್ ಮಾಡಕ್ ಹೇಳಿದ್ರು, ಇವರು ಒಲ್ಲೆ ಅಂದ್ರು. ಇದು plan..A ಇತ್ತು. ಈ plan..A ಆಗ್ಲಿಲ್ಲ ಅಂದ್ರೆ plan..B ಏನ್ ಮಾಡ್ತಾರೆ ಡಾಕ್ಟರ್, ಟ್ಯಾಬ್ಲೆಟ್ ಇಂಜೆಕ್ಷನ್ ಬರೀತಾರೆ. ಎದೆ ನೋವು ಕಂಟಿನ್ಯೂ ಆದ್ರೆ ಬನ್ನಿ ಅಂತಾನೂ ಹೇಳ್ತಾರೆ. ಇವರು ಒಪ್ಕೊಂಡಿಲ್ಲ, ಅದಕ್ಕೆ ಟ್ಯಾಬ್ಲೆಟ್ ಬರ್ದಿದ್ದೀವಿ ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊಂಡು ಕಳ್ಸ್ಕೊಡ್ತಾರೆ. ಸೊ ಇಲ್ಲಿ ಡಾಕ್ಟರ್ ಏನೋ ತಪ್ಪು ಇರದೇ ಇರೋ ತರ ನೋಡ್ಕೋಬೇಕಾಗುತ್ತೆ. ಪೇಷಂಟು ಒಲ್ಲೆ ಅಂದ್ರೂ ಕೂಡ ಒತ್ತಾಯ ಮಾಡಿ ಅಡ್ಮಿಟ್ ಮಾಡ್ಕೊಳಕ್ಕೆ ಆಗಲ್ಲ ಡಾಕ್ಟರ್ಗೆ. ಯಾಕಂದ್ರೆ ಅದು ಪೇಷಂಟ್ ಅಟೆಂಡರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದಕ್ಕೂ ಡಾಕ್ಟರ್ಸ್ ಪೇಷಂಟ್ಗೆ ಫೋರ್ಸ್ ಮಾಡಂಗಿಲ್ಲ. ಒಂದು ಆಪರೇಷನ್ನೇ ಆಗ್ಲಿ, ಒಂದು ಅಡ್ಮಿಷನ್ನೇ ಆಗ್ಲಿ, ಒಂದು ಇನ್ನೊಂದು ಮತ್ತೊಂದು ಚೆಕಪ್. ಈ OPD ಹೋದಾಗ ಪೇಷಂಟ್ಗೆ ECG, echo ಅಥವಾ ಬ್ಲಡ್ ಚೆಕಪ್ ಡಾಕ್ಟರ್ ಹೇಳ್ತಾರೆ, ಅದು ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ, ಮಾಡಿಸ್ಕೊಂಡು ಬರ್ಲಿ ಮಾಡಿ ನೋಡೋಣ ಅಂತ ಹೇಳ್ತಾರೆ. ಅದು ಮಾಡಿಸ್ಬೋದು, ಅದೇ ಹೇಳ್ಬೋದು. ಒತ್ತಾಯ ಮಾಡಿ ನೀವು ಅಡ್ಮಿಟ್ ಆಗ್ಲೇಬೇಕು ಅಂತ ಹೇಳಲ್ಲ ಡಾಕ್ಟರ್. ಒಲ್ಲೆ ಅಂದ್ರೆ ಬಿಟ್ಬಿಡ್ತಾರೆ. ಒತ್ತಾಯ ಮಾಡಿ ಆಪರೇಷನ್ ಮಾಡ್ಕೊಳ್ಳೇಬೇಕು ಅಂತ ನೀವು ಹೇಳಲ್ಲ, ಡಾಕ್ಟರ್ ಹೇಳಲ್ಲ. ಹೇಳ್ತಾರೆ ಆಪರೇಷನ್ ಮಾಡ್ಲೇಬೇಕಾಗಿರುತ್ತೆ ಅಂತ ಹೇಳ್ತಾರೆ. ಆದ್ರೆ ಪೇಷಂಟ್ ಅಟೆಂಡರ್ ಒಲ್ಲೆ ಅಂದಾಗ ಬಿಟ್ಬಿಡ್ತಾರೆ, ಒಪ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಬರ್ದ್ಬಿಟ್ಟು ಬಿಟ್ಬಿಡ್ತಾರೆ. ಏನ್ ಟ್ಯಾಬ್ಲೆಟ್ ಬರೀಬೇಕು, plan..B ಬರ್ಕೊಡ್ತಾರೆ. plan..A ಡಾಕ್ಟರ್ ಹೇಳಿದು ಒಪ್ಕೊಂಡ್ರೆ ಆಪರೇಷನ್ ಆಗ್ತವೆ, ICU admit ಆಗ್ತವೆ, ವಾರ್ಡ್ ಅಡ್ಮಿಟ್ ಆಗ್ತವೆ, ಏನೇನ್ ಚೆಕಪ್ ಮಾಡ್ಬೇಕು ಅವೆಲ್ಲ ಚೆಕಪ್ ಡಾಕ್ಟರ್ ಚೆಕಪ್ ಮಾಡೋಕ್ ಮುಂಚೆ ಪೇಷಂಟ್ ಅಟೆಂಡರ್ಗಳ ಹೇಳ್ತಿರ್ತಾರೆ. ಸೊ ಇದು ಒಂದು plan..A ಮತ್ತು plan..B ಈ ತರ ಇರುತ್ತೆ. ಸೊ ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೋಬೇಕು. ಏನಂದ್ರೆ ಹಾರ್ಟ್ ಅಟ್ಯಾಕ್ ಇದೆ ಅಂತ ತಕ್ಷಣ ಮನೆಗೆ ಹೋಗ್ತೀನಿ, ನನಗೆ ಕೆಲಸ ಇದೆ, ಕಾರ್ಯ ಇದೆ ಅನ್ನೋದು ದೊಡ್ಡ ತಪ್ಪು. ಯಾಕಂದ್ರೆ ಸ್ವಲ್ಪ ಹಾರ್ಟ್ ಅಲ್ಲಿ ಬ್ಲಾಕೇಜ್ ಇದ್ರೆ ಅದನ್ನ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಪೂರ್ತಿ ಹಾರ್ಟ್ ತುಂಬಾ ಬ್ಲಾಕೇಜ್ ಆಗಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ಬಿಟ್ಟು ಜೀವ ಕಳ್ಕೊಳ್ಳುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಹಾಗಿದ್ದವು ಕೂಡ ನಾವು ನೋಡಿದೀವಿ ಕೂಡ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನಿಮಗೂ ಮತ್ತು ನಿಮ್ಮವರೆಗೂ ಯಾರೇ ಆಗಿರ್ಲಿ, ಅವರು ಹಾರ್ಟ್ ಏನಾದ್ರೂ ನೋವಿದ್ರೆ ಹಾಸ್ಪಿಟಲ್ ಕಳಿಸಿ ಕರ್ಕೊಂಡು ಹೋಗಿ. ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾದ್ರೆ ಅಡ್ಮಿಟ್ ಮಾಡಿ. ಕೆಲಸ ಕಾರ್ಯ ಜೀವನ ಎಲ್ಲ ಇರುತ್ತೆ, ಜೀವ ಇದ್ರೆ ತಾನೇ ಅದೆಲ್ಲ ಮಾಡಕ್ಕಾಗುತ್ತೆ. ಹಾಗಾಗಿ plan A okay, B ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಡಾಕ್ಟರ್ ಏನ್ ತೊಂದರೆ ಇರಲ್ಲ, ಅವ್ರು ಬರ್ಕೊಡ್ತಾರೆ. ಆದ್ರೆ ಮನೆಗೆ ಹೋದಾಗ ಜೀವಕ್ಕೆ ತುಂಬಾ ಅಪಾಯ.
ಅಡ್ಮಿಟ್ ಆಗಿ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಡಾಕ್ಟರ್ ಎಲ್ಲ ಚೆಕಪ್ ಮಾಡಿದ್ಮೇಲೆ ಡಿಸ್ಚಾರ್ಜ್ ಡಾಕ್ಟರ್ ಆಗಿಯೇ ಮಾಡಿದ್ರೆ ಮನೆಗೆ ಹೋದ್ರೆ ಆರಾಮಾಗಿರ್ಬೋದು. ನಾವಾಗಿ ಹೋಗ್ತೀವಿ ಅಂದ್ರೆ ಬಿಡ್ತಾರೆ ಡಾಕ್ಟರ್. ಸೊ ಹಾಗಾಗಿ ಪ್ಲಾನ್ ಎಗೆ ತುಂಬಾ ನಾವು ಗಮನ ಕೊಡ್ಬೇಕು, ಪ್ಲಾನ್ ಬಿ ಮಾಡ್ಕೊಳ್ಳೋದು ಬೇಡ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಇದು ಯಾಕಂತಂದ್ರೆ ಹೇಳಿದ್ನಲ್ಲ, ಪ್ಲಾನ್ ಎ ನಲ್ಲಿ ಏನಾಗಿರುತ್ತೆ, ಪ್ಲಾನ್ ಬಿ ನಲ್ಲಿ ಏನಾಗುತ್ತೆ ಅಂತ. ಪ್ಲಾನ್ ಎ ಡೇಂಜರ್, ಅದು ಅಡ್ಮಿಟ್ ಐಸಿಯು ಆಗ್ಬೇಕು ಅಥವಾ ವಾರ್ಡಲ್ಲಿ ಆಗ್ಬೇಕು, ಟ್ರೀಟ್ಮೆಂಟ್ ತಗೋಬೇಕು, ಡಿಸ್ಚಾರ್ಜ್ ಯಾವಾಗ ಡಾಕ್ಟರ್ ಹೇಳ್ತಾರೋ ಅವಾಗ ಮಾಡ್ಕೋಬೇಕು. ಸೊ ಇದು ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಡಾಕ್ಟರ್ ಡಿಸೈಡ್ ಮಾಡುವಂತ ಒಂದು ವಿಚಾರಗಳು. ಎ ಪ್ಲಾನ್ ಅಲ್ಲಿ ಟ್ರೀಟ್ಮೆಂಟ್ ಎಷ್ಟು ಬೇಕು ಅಷ್ಟು ಕೊಡ್ತಿರ್ತಾರೆ, ಅವ್ರು ಏನ್ ಹೇಳ್ತಾರೆ ಅದು ಕೇಳಬೇಕಾಗುತ್ತೆ. ಅವಾಗಲ್ಲ ಅಂದ್ರೆ ಪ್ಲಾನ್ ಬಿ ನಲ್ಲಿ ಟ್ಯಾಬ್ಲೆಟ್ ಬರ್ದು ಕೊಡ್ತಾರೆ. ಸೊ ಏನೇ ಇರಲಿ, ಇದನ್ನೆಲ್ಲ ನಿಮ್ಮ ಗಮನಕ್ಕೆ ಇರ್ಲಿ ಅಂತ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಮಾಹಿತಿ ಕೊಡ್ತಿದ್ದೀನಿ. ಇದನ್ನೆಲ್ಲ ತಿಳ್ಕೊಳ್ಳೋಕೆ ನಾನು ಹೇಳಿದ್ನಲ್ಲ, ಡಾಕ್ಟರ್ ಆಗ್ಬೇಕಂತ ಏನಿಲ್ಲ. ಏನೇ ಇರಲಿ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ, ಎಲ್ಲರೂ ಚೆನ್ನಾಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಆರೋಗ್ಯ ವಿಚಾರವಾಗಿ, ಸಮಾಜದ ವಿಚಾರವಾಗಿ, ಸಾಮಾಜಿಕ ವಿಚಾರವಾಗಿ ಎಲ್ಲ ನಾನು ಹೇಳ್ತಾ ಇರ್ತೀನಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ, ನಾನು ಓದ್ಕೊಂಡು ತಿಳ್ಕೊಂಡು ನಿಮ್ಮ ಹತ್ರ ಹೇಳ್ಕೊಳ್ತಿರ್ತೀನಿ ಅಷ್ಟೇ. ಇದೆಲ್ಲ ತಿಳ್ಕೊಳ್ಳೋಕೆ ನಾವು ನೀವು ಡಾಕ್ಟರ್ ಆಗ್ಬೇಕಂತ ಏನಿಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.